ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ಗೆ ತಮಗೆಲ್ಲ ಸ್ವಾಗತ. ನಾನು ಆಲ್ರೆಡಿ ಸೋಪನ್ನು ಲಾಂಚ್ ಮಾಡಿದ್ದೆ, ಆ್ಯಂಟಿ ಏಜಿಂಗ್ ಸೋಪನ್ನು ಲಾಂಚ್ ಮಾಡಿದ್ದೆ. ಎಲ್ಲರೂ ಇಷ್ಟಪಟ್ಟು ನಮಗೆ ಸೋಪ್ ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಬುಕ್ ಮಾಡಿದ್ದೀರಾ. ತುಂಬ ಜನಕ್ಕೆ ಹೋಗಿ ತಲುಪಿದೆ, ಇನ್ನೂ ಸುಮಾರು ಜನಕ್ಕೆ ತಲುಪೋದ್ರಲ್ಲಿದೆ, ಇನ್ನೂ ಸುಮಾರು ಜನಕ್ಕೆ ತಲುಪಿಲ್ಲ. ಅದು ತುಂಬ ಚೆನ್ನಾಗಿದೆ ಸೋಪು ಅಂತ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಅದನ್ನು ಫಸ್ಟ್ ಒಂದು ಸರಿ ಯೂಸ್ ಮಾಡಿದಾಗಲೇ ನಮಗೆ ಅದರದ್ದು ಒಂದು ಸಾಫ್ಟ್ನೆಸ್ ಆಗ್ಬೋದು, ಹಾಗೆ ನಾವು ಅದನ್ನು ಮುಖಕ್ಕೆ ಯೂಸ್ ಮಾಡಿದಾಗ ಅದು ನಮಗೆ ಯಾವ ರೀತಿ ಅದು ಒಂದು ನೊರೆ ಬರುತ್ತಾ ನೊರೆ ಬರಲ್ವಾ ಆ ಥರ ಎಲ್ಲ ಡೌಟ್ ಇತ್ತು. ನಮ್ಗೆ ಅದೆಲ್ಲ ಕ್ಲಿಯರ್ ಆಯಿತು ಅಂತ ತುಂಬ ಜನ ಹೇಳಿದ್ದೀರಾ. ಈ ಒಂದು ಆ್ಯಂಟಿ ಏಜಿಂಗ್ ಸೋಪು ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ಅದ್ಭುತವಾದ ಸೋಪು ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳೋದಾದರೆ, ಈ ಸೋಪಿಗೆ ನಾನು ಹಾಕಿರೋ ಅಂಥದ್ದು ಶ್ರೀಗಂಧ, ರಕ್ತಚಂದನ, ಸ್ಯಾಫ್ರಾನ್. ಇವು ಮೂರು ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ, ಹಾಗೆ ರಿಂಕಲ್ಸನ್ನು ಕಡಿಮೆ ಮಾಡುತ್ತೆ. ಪ್ರತಿದಿನ ನಾವು ಉಪಯೋಗಿಸೋದ್ರಿಂದ ಈ ಒಂದು ಸೋಪನ್ನು ನಮ್ಮ ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ, ವೈಟ್ನಿಂಗು ಕೂಡ ಆಗುತ್ತೆ. ವೈಟ್ನಿಂಗ್ ಆಗೋದಕ್ಕಿಂತನೂ ನಮಗೆ ಹೆಚ್ಚಾಗಿ ಸ್ಕಿನ್ನು ಸಾಫ್ಟ್ ಆಗುತ್ತೆ, ರಿಂಕಲ್ಸ್ ಕಡಿಮೆ ಆಗುತ್ತೆ, ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ತುಂಬಾ ಒಳ್ಳೆ ಸೋಪ್ ಇದು ಅಂತ ಹೇಳ್ಬೋದು. ನಾನು ಆಗಲೇ ಹೇಳಿದಾಗೆ ಇದಕ್ಕೆ ಯೂಸ್ ಮಾಡಿರೋವಂಥದ್ದು ಶ್ರೀಗಂಧ, ರಕ್ತಚಂದನ ಹಾಗೆ ಸ್ಯಾಫ್ರಾನ್. ತುಂಬಾ ಒಳ್ಳೆಯದು. ಹಾಲನ್ನು ಕೂಡ ನಾವು ಇದರಲ್ಲಿ ಬಳಸಿರೋದ್ರಿಂದ ಸ್ಕಿನ್ನು ತುಂಬ ಚೆನ್ನಾಗಿ ಸಾಫ್ಟಾಗುತ್ತೆ. ಖಂಡಿತ ನಿಮಗೇನಾದರೂ ಈ ಒಂದು ಸೋಪ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ನೀವು ತರಿಸ್ಕೋಬೋದು ಅಂತ ಹೇಳ್ತಾ, ಈ ಸೋಪನ್ನು ಯಾವ ರೀತಿ ನಾವು ಯೂಸ್ ಮಾಡಿದಾಗ ಯಾವ ರೀತಿ ನೊರೆ ಬರುತ್ತೆ, ಯಾವ ರೀತಿ ಇದೆ ಅದರ ಬಗ್ಗೆ ಕೂಡ ನೀವು ನಿಮಗೆ ತೋರಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಸೋಪನ್ನು ನಾನು ನಿಮಗೆ ಯಾವ ರೀತಿ ಯೂಸ್ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ ಸೋಪ್ ಯೂಸ್ ಮಾಡೋದು. ಆದರೆ ಇದನ್ನು ಯೂಸ್ ಮಾಡಿದಾಗ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ಇವಾಗ ತೋರಿಸ್ತೀನಿ, ನೋಡೋಣ ಬನ್ನಿ.
ಇವಾಗ ಸೋಪ್ ನೋಡ್ಬೋದು ನೀವು, ಸೋಪು ಯಾವ ಕಲರಲ್ಲಿದೆ ಮತ್ತು ಇದು ನೊರೆ ಬರುತ್ತಾ, ಇದು ನೀರಿಗೆ ಹಾಕಿದ ತಕ್ಷಣ ಕರ್ಗೋಗುತ್ತಾ, ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಇವಾಗ ಉತ್ತರ ಸಿಗುತ್ತೆ. ನೋಡಿ, ಸೋಪನ್ನು ನಾನು ಈ ರೀತಿ ಪ್ಯಾಕ್ ಮಾಡಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ಬಾಕ್ಸನ್ನು ನಾವು ಇವಾಗ ಅರೇಂಜ್ ಮಾಡಿಲ್ಲ. ಈ ರೀತಿಯಾಗಿ ನಾವು ಕವರಲ್ಲಿ ಇದನ್ನು ಈ ರೀತಿ ಪ್ಲಾಸ್ಟಲ್ಲಿ ಇದನ್ನು ಕವರ್ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಇದು ನೋಡಿ, ಈ ಕಲರಲ್ಲಿ ಇರುತ್ತೆ. ನಾನು ಇದಕ್ಕೆ ರಕ್ತಚಂದನ, ಶ್ರೀಗಂಧ ಹಾಗೆ ಸ್ಯಾಫ್ರಾನ್ ಹಾಕಿರೋದ್ರಿಂದ ಎಲ್ಲ ಮಿಕ್ಸ್ ಆಗಿ ಈ ಥರ ಕಲರ್ ಬಂದಿದೆ. ನೋಡಿ, ಈ ರೀತಿಯಾಗಿದೆ. ನೋಡಿ, ಗಟ್ಟಿಯಾಗಿದೆಯಾ ಇದು, ನೀರಿಗೆ ಹಾಕಿದ ತಕ್ಷಣ ಕರ್ಗೋಗ್ಬಿಡುತ್ತಾ, ನೀರೆಲ್ಲ ನೀರಲ್ಲಿ ನಾವು ಯೂಸ್ ಮಾಡ್ತಾ ಮಾಡ್ತಾ ಬೇಗ ಕರ್ಗೋಗ್ಬಿಡುತ್ತೆ. ಈ ಥರ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬೇಕು ಅಂತಲೇ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ತುಂಬ ಜನ ಕೇಳಿರೋ ಪ್ರಶ್ನೆ ಕೂಡ ಹೌದು ಇದು. ಹಾಗಾಗಿ ನೋಡಿ, ನೀರಲ್ಲಿ ಹಾಕಿದ ತಕ್ಷಣ ಅದು ಕರಗಲ್ಲ. ನೋಡ್ಬೋದು ನೀವು, ನೀರಿಗೆ ಹಾಕ್ಬಿಟ್ಟು ಈ ರೀತಿ ಒಂಚೂರು ಈ ಥರ ಉಜ್ಜಿದ ತಕ್ಷಣ ನಿಮಗೆ ನೊರೆ ಕೂಡ ಬರುತ್ತೆ. ನೊರೆ ಬರುತ್ತಾ ಇದರಲ್ಲಿ ಅಂತ ಕೂಡ ಕೇಳಿದ್ದೀರ. ಹಾಗಾಗಿ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ನೊರೆ ಕೂಡ ಚೆನ್ನಾಗೇ ಬರುತ್ತೆ. ಸ್ಕಿನ್ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಗ್ಲೋಯಿಂಗ್ ಆಗುತ್ತೆ. ಮಿಸ್ ಮಾಡದೆ ಈ ಸೋಪನ್ನು ತೊಗೊಳ್ಳಿ. ನಿಮಗೇನಾದರೂ ಈ ಸೋಪ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಕೂಡ ನೀವು ಈ ಒಂದು ಸೋಪನ್ನು ತರಿಸ್ಕೋಬೋದು. ತುಂಬಾ ಚೆನ್ನಾಗಿದೆ ಸೋಪು. ಸೋಪು ಕರಗೋದು ಇಲ್ಲ. ನೋಡ್ಬೋದು ನೀವು ಎಷ್ಟು ಗಟ್ಟಿಯಾಗಿದೆ ಅಂತ. ತುಂಬಾ ಚೆನ್ನಾಗಿದೆ ಸೋಪು. ಮಿಸ್ ಮಾಡಬೇಡಿ. ಈ ಸೋಪ್ ಇಷ್ಟ ಆಗಿದ್ದರೆ ತರಿಸ್ಕೊಳ್ಳಿ. ಇದರಲ್ಲಿ ಹಾಕಿರೋವಂಥ ಪ್ರಾಡಕ್ಟ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಶ್ರೀಗಂಧ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗೆ ರಕ್ತಚಂದನ ಕೂಡ ತುಂಬ ಒಳ್ಳೆಯದು, ಹಾಗೆ ಕೇಸರಿ ಕೂಡ ತುಂಬ ಒಳ್ಳೆಯದು. ಇದೆಲ್ಲದಕ್ಕೆ ಹಾಲಲ್ಲಿ ಮಿಕ್ಸ್ ಮಾಡಿ ನಮ್ಮ ಮುಖಕ್ಕೆ ಹಾಕಿದಾಗ ಹಿಂಗಿರುತ್ತೆ ಹಾಗಿರುತ್ತೆ. ಪ್ರತಿದಿನ ನಾವು ಇದನ್ನು ಮಾಡೋದಕ್ಕಾಗಲ್ಲ. ಹಾಗಾಗಿ ನೀವು ಮುಖ ತೊಳೆಯುವಾಗ, ಸ್ನಾನಕ್ಕೆಲ್ಲ ಇದನ್ನು ಉಪಯೋಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ ಆಗುತ್ತೆ ಅಂತ ನಾನು ಹೇಳ್ಬೋದು. ಆ್ಯಂಟಿ ಏಜಿಂಗ್ ಸೋಪ್ ಇದು, ಇದನ್ನು ಮಿಸ್ ಮಾಡದೆ ತರಿಸ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.